ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಬರೋಬ್ಬರಿ ಹದಿನೆಂಟು ವರ್ಷಗಳ ಬಳಿಕ Rcb ತಂಡ ಟ್ರೋಫಿಯನ್ನ ಗೆದ್ದುಕೊಂಡಿದ್ದು, ಇದರ ವಿಜಯೋತ್ಸವದ ಕಾರ್ಯಕ್ರಮ ಬುಧವಾರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಸೋದಕ್ಕೆ ಉದ್ದೇಶವನ್ನ ಮಾಡಲಾಗಿತ್ತು. ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ ಕಾರಣಕ್ಕಾಗಿ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಮಂದಿ ಅಭಿಮಾನಿಗಳು ಮೃತಪಟ್ಟಿರುವಂತಹ ಘಟನೆ ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಷ್ಟೇ ಅಲ್ಲದೆ ಮೂವತ್ತಕ್ಕೂ ಹೆಚ್ಚಿನ ಜನ ಅಭಿಮಾನಿಗಳು ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಸುಮಾರಿನಿಂದ ಶುರುವಾದಂತಹ ಈ ಒಂದು ಸಂಭ್ರಮಾಚರಣೆ ಬಹಳ ಹೊತ್ತು ಉಳಿಲಿಲ್ಲ. ಕಾರಣ, Rcb ತಂಡದ ಆಟಗಾರರು ಕ್ರೀಡಾಂಗಣದ ಹತ್ತಿರ ಬರ್ತಿದ್ದ ಹಾಗೆ ಅಭಿಮಾನಿಗಳು ಅವ್ರನ್ನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ಯಾವಾಗ ಕ್ರೀಡಾಂಗಣದ ಒಳಗೆ ಹೋಗೋದಕ್ಕೆ ಅವ್ರಿಗೆ ಅವಕಾಶ ಸಿಗ್ಲಿಲ್ವೋ, ಕ್ರೀಡಾಂಗಣದ ಕಾಂಪೌಂಡ್ ಮೇಲೆ ಸುತ್ತಲೂ ಕೂಡ ತಂತಿ ಬೇಲಿ ಇದ್ರೂ ಕೂಡ ಅದನ್ನ ದಾಟುವ ಮೂಲಕ ಕ್ರೀಡಾಂಗಣದ ಒಳಗಡೆ ಹೋಗುವಂತ ಪ್ರಯತ್ನ ಮಾಡಿದ್ರು. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ, ನೂಕುನುಗ್ಗಲು ಶುರುವಾಗುತ್ತೆ. ಕಾರಣ, ಹನ್ನೊಂದು ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಇನ್ನು ಇವತ್ತು ನಾನು ಅಚಾನಕ್ಕಾಗಿ ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಹತ್ರ ಹೋಗಿದ್ದೆ. ನಿಜವಾಗ್ಲೂ ಒಂದು ರೀತಿ ಬಹಳನೇ ಬೇಸರ ಆಯ್ತು. ಯಾಕೆಂದ್ರೆ ನಿನ್ನೆ ಇಷ್ಟೊತ್ತಿಗೆ ಅಲ್ಲಿ ಲಕ್ಷಾಂತರ ಮಂದಿ ಅಭಿಮಾನಿಗಳು ಸಂಭ್ರಮಾಚರಣೆಯಲ್ಲಿದ್ರು. ಆದ್ರೆ ಇವತ್ತು ಅದೇ ಸ್ಥಳ ಬಿಕೋ ಅಂತ ಇರುವಂಥದ್ದು. ಇಡೀ ಕ್ರೀಡಾಂಗಣದ ಸುತ್ತಲೂ ಕೂಡ ಒಂದು ರೌಂಡ್ ಹಾಕ್ತೆ, ಎಲ್ಲಿ ನೋಡಿದ್ರು ಖಾಲಿ ಖಾಲಿ. ಪೊಲೀಸರು, ಸಾರ್ವಜನಿಕರ ಹೊರತಾಗಿ ಅಭಿಮಾನಿಗಳು ಅಲ್ಲಿ ಯಾರೂ ಕೂಡ ಕಾಣಲಿಲ್ಲ. ನಿನ್ನೆ ನಡೆದಂತಹ ಘಟನೆಯಿಂದಾಗಿ ರಾಶಿ ರಾಶಿ ಚಪ್ಪಲಿಗಳು ಇನ್ನೂ ಕೂಡ ಅಲ್ಲೇ ಬಿದ್ದಿತ್ತು. ಇದನ್ನ ನೋಡಿದ್ರೆ ಯಾರಿಗೆ ತಾನೇ ಬೇಸರ ಆಗೋದಿಲ್ಲ ಹೇಳಿ. ಇದು ಒಂದ್ ಕಡೆ ಆದ್ರೆ, ನಿನ್ನೆ Rcb ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋದಕ್ಕೆ ಕಾಂಪೌಂಡ್ನ ಮೇಲೆ ಹತ್ತೋದಕ್ಕೆ ಕೆಲವೊಂದು ಮೂಟೆಗಳನ್ನ ಬಳಸಿ ಅದರಿಂದ ಅಲ್ಲಿ ತಂತಿ ಬೇಲಿ ಇದ್ರೂ ಕೂಡ ಅದನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅಲ್ಲಿಂದ ಕಾಂಪೌಂಡ್ ಹಾರುವಂತಹ ಪ್ರಯತ್ನವನ್ನ ಮಾಡಿದಂತಹ ಸ್ಥಳ ಇದೆ ನೋಡಿ. ಇಲ್ಲಿ ನಾವು ಗಮನಿಸಿ ನೋಡಿದ್ರೆ ಆ ತಂತಿ ಬೇಲಿಗಳ ಮೇಲೆ ಈಗಲೂ ಕೂಡ ಅಭಿಮಾನಿಗಳ ಬಟ್ಟೆಗಳು ಕಾಣ್ತಾ ಇದೆ, ಪ್ಯಾಂಟ್ಗಳು, ಟೀ ಶರ್ಟ್ಗಳು ಕಾಣ್ತಾ ಇರುವಂಥದ್ದು. ಇದನ್ನ ಡೈರೆಕ್ಟ್ ಆಗಿ ನೋಡಿ ನನಗೆ ಬಹಳನೇ ಬೇಸರ ಆಯ್ತು.
ಇನ್ನು ಬುಧವಾರ ನಡೆದಂತಹ ಈ ಒಂದು ಘಟನೆ ಬಗ್ಗೆ ಆರ್ ಸಿ ಬಿ ದುಃಖ ವ್ಯಕ್ತಪಡಿಸಿದೆ. ನಮ್ಮ ತಂಡದ ಆಗಮನಕ್ಕಾಗಿ ಅಭಿಮಾನಿಗಳ ದೊಡ್ಡ ದಂಡೆ ನಮಗಾಗಿ ಕಾಯ್ತಾ ಇತ್ತು, ಆದ್ರೆ ಅಷ್ಟರಲ್ಲಿ ಆಗ್ಬಾರ್ದಿರುವಂತಹ ಅನಾಹುತ ನಡೆದು ಹೋಗಿದೆ. ಈ ಒಂದು ದುರದೃಷ್ಟಕರ ಘಟನೆಯಿಂದಾಗಿ ನಾವು ತುಂಬಾನೇ ದುಃಖಿತರಾಗಿದ್ದೇವೆ. ಪ್ರತಿಯೊಬ್ಬರ ಸುರಕ್ಷತೆ ಮತ್ತು ಯೋಗಕ್ಷೇಮ ನಮಗೆ ಬಹಳನೇ ಮುಖ್ಯ. ಇನ್ನು ಈ ಒಂದು ಘಟನೆಯ ಕುರಿತಾಗಿ ಆರ್ ಸಿ ಬಿ ಇದೀಗ ಶೋಕವನ್ನ ವ್ಯಕ್ತಪಡಿಸಿರುವಂಥದ್ದು. ಇನ್ನು ಈ ಒಂದು ಘಟನೆ ಕುರಿತಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಕೊಹ್ಲಿ ಕೂಡ ಪೋಸ್ಟ್ ಅನ್ನ ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಕುರಿತು ಮಾಹಿತಿ ಗೊತ್ತಾಗಿ ನಾನು ಪೂರ್ತಿಯಾಗಿ ಕುಗ್ಗಿ ಹೋಗಿದ್ದೇನೆ, ನನಗೆ ಮಾತುಗಳೇ ಬರ್ತಾ ಇಲ್ಲ, ಹೃದಯ ಒಡೆದು ಹೋಗಿದೆ ಅಂತ ಹೇಳಿ ಅವರು ಕೂಡ ಪೋಸ್ಟ್ ಅನ್ನ ಮಾಡಿರುವಂಥದ್ದು. ನಿಜವಾಗ್ಲೂ ಅಭಿಮಾನ ಇರಬೇಕು, ಆದ್ರೆ ಆ ಒಂದು ಅಭಿಮಾನ ಅತಿರೇಕಕ್ಕೆ ತಿರುಗಬಾರದು. ತಿರುಗಿದ್ರೆ ಇದೇ ರೀತಿಯಾದಂತಹ ಘಟನೆಗಳು ಮರುಕಳಿಸುತ್ತೆ. ಇನ್ನು ಹನ್ನೊಂದು ಜನ ಅಭಿಮಾನಿಗಳ ಸಾವಿಗೆ ನೇರವಾಗಿ ಕಾಂಗ್ರೆಸ್ ಸರ್ಕಾರನೇ ಕಾರಣ ಅಂತ ಹೇಳಿ ವಿರೋಧ ಪಕ್ಷಗಳು ಒಂದ್ ಕಡೆನಲ್ಲಿ ಟೀಕೆ ಮಾಡ್ತಾ ಇದೆ. ತಪ್ಪು ಯಾರದೇ ಆಗಿರಬಹುದು, ಆದ್ರೆ ಅಭಿಮಾನಿಗಳು ಪ್ರಾಣ ಹೋಗಿರುವಂಥದ್ದು, ಅವ್ರ ತಂದೆ ತಾಯಿಗಳ ಸ್ಥಿತಿನ ನೆನ್ಪು ಮಾಡ್ಕೊಂಡ್ರೆ ನಿಜವಾಗ್ಲೂ ಕೂಡ ಬೇಸರ ಆಗುತ್ತೆ. ನಿನ್ನೆ ಲಕ್ಷಾಂತರ ಮಂದಿ, ಸುಮಾರು ಒಂದು ಎರಡರಿಂದ ಮೂರು ಲಕ್ಷ ಜನ ಸೇರಿದ್ರು ಅಂತ ಹೇಳ್ತಾರೆ. ಆದ್ರೆ ಅದೇ ಒಂದು ಕ್ರೀಡಾಂಗಣದ ಸುತ್ತಲೂ ಕೂಡ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಈಗಾಗಲೇ ಬಿಕೋ ಅಂತ ಖಾಲಿ ಖಾಲಿ ಹೊಡಿತಾ ಇರುವಂಥದ್ದು. ಜೊತೆಗೆ ಸಾಕಷ್ಟು ಜನ ಪೊಲೀಸರು ಈಗ ಅಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಿದ್ದಾರೆ. ಇದೇ ಒಂದು ಮುನ್ನೆಚ್ಚರಿಕೆ ಕ್ರಮನ ನಿನ್ನೆ ತೆಗೆದುಕೊಂಡು ಏನಾದ್ರೂ ಒಂದು ಪ್ಲಾನ್ ಮಾಡಿದಿದ್ರೆ ಆ ಒಂದು ಹನ್ನೊಂದು ಜನ ಅಭಿಮಾನಿಗಳ ಪ್ರಾಣನಾದ್ರೂ ಉಳಿತಾ ಇತ್ತು. ಆದ್ರೆ ಯಾಕೆ ಇಷ್ಟೊಂದು ತರಾತುರಿನಲ್ಲಿ ಈ ರೀತಿಯಾಗಿ ಕಾರ್ಯಕ್ರಮ ಮಾಡ್ಬೇಕಾಯ್ತು ಅನ್ನುವಂಥದ್ದೇ ನಿಜವಾಗ್ಲೂ ಪ್ರಶ್ನಾತೀತವಾಗಿರುವಂಥದ್ದು. ಯಾಕೆಂದ್ರೆ ಏನು ಮೂರನೇ ತಾರೀಕು ರಾತ್ರಿ ಆರ್ ಸಿ ಬಿ ಕಪ್ಪನ್ನ ಎತ್ತಿ ಹಿಡಿಯುತ್ತೆ, ಮಾರನೇ ದಿನಾನೇ ಇಮಿಡಿಯೇಟ್ ಆಗಿ ಯಾಕೆ ಕಾರ್ಯಕ್ರಮ ಮಾಡಬೇಕಾಗಿತ್ತು? ಬದಲಾಗಿ ಒಂದು ಭಾನುವಾರನೋ ಅಥವಾ ಅದಕ್ಕೆ ಅಂತ ಹೇಳಿ ಒಂದು ದಿನವನ್ನ ನಿಗದಿ ಮಾಡಿ, ಸಮಯವನ್ನ ನಿಗದಿ ಮಾಡಿ ಅದಕ್ಕೆ ಅಂತ ಹೇಳಿ ಕಾರ್ಯಕ್ರಮ ಮಾಡಿದಿದ್ರೆ ನಿಜವಾಗ್ಲೂ ಕೂಡ ಚೆನ್ನಾಗಿರ್ತಾ ಇತ್ತು. ಆದ್ರೆ ವಿಧಿಯ ಲೆಕ್ಕಾಚಾರ ಬೇರೆನೇ ಇತ್ತು. ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳನ್ನ ಕಳೆದುಕೊಂಡಿರುವಂಥದ್ದು ನಿಜವಾಗ್ಲೂ ಕೂಡ ದುರದೃಷ್ಟಕರವಾದಂತಹ ಸಂಗತಿ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಮಿತ್ರರ ಮಿತ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.